ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2024ರ ತುಲಾ ರಾಶಿಯ ಸೆಪ್ಟೆಂಬರ್ ತಿಂಗಳದ ಮಾಸ ಭವಿಷ್ಯವನ್ನು ನೋಡೋಣ. ಸೆಪ್ಟೆಂಬರ್ ತಿಂಗಳದ ತುಲಾ ರಾಶಿಯ ಮಾಸ ಭವಿಷ್ಯ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಾಗಾದರೆ ಏನಿದೆ ತುಲಾರಾಶಿಯವರಿಗೆ ಭಾಳ ವಿಶೇಷವಾಗಿರ್ತಕ್ಕಂತಹ ಯೋಗ ಇದೆಯಾ ಇಲ್ವಾ ಹೇಳ್ತಕ್ಕಂಥದ್ದು ಕೂಡ ನಾವು ಚಿಂತನೆ ಮಾಡಬೇಕು. ಶರೀರದಲ್ಲಿ ಸೌಖ್ಯ ಇರಲ್ಲ, ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಒಂದು ಉತ್ಸಾಹನೇ ಇರಲ್ಲ. ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ರಾಜಯೋಗ ಇದ್ರೂ ಕೂಡ ಶನಿ ರಾಹು ಕೇತುಗಳಿಂದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತಾ ಇರುತ್ತೆ. ನೀವು ಕನ್ಸ್ಟ್ರಕ್ಷನ್ ಮಾಡಿರ್ತಕ್ಕಂಥ ಮನೆ ಅರ್ಧಂಬರ್ಧ ಆಗಿರುತ್ತೆ. ಆ ಮನೇನ ಸೇಲ್ ಮಾಡಲಿಕ್ಕೂ ಆಗ್ತಾ ಇಲ್ಲ, ಇತ್ಲಾಗ ಪೂರ್ತಿ ಫಿನಿಶಿಂಗ್ ಮಾಡಲಿಕ್ಕೂ ಆಗ್ತಾ ಇಲ್ಲ. ಹಾಗೆ ಪ್ರತಿ ತಿಂಗಳ EMI ಎಲ್ಲ ಕಟ್ತಾ ಇರ್ತೀರಿ. ತುಲಾರಾಶಿಯವರಿಗೆ ಉದ್ಯೋಗದಲ್ಲಿ ಕಿರಿಕಿರಿ ಉಂಟಾಗತ್ತೆ. ಹಾಗೆ ಅನೇಕ ರೀತಿಯ ಸಮಸ್ಯೆಗಳು, ಹಣಕಾಸಿನ ಸಂಬಂಧದ ವಿಚಾರಗಳು ಕೂಡ ಎದುರಿಸಬೇಕಾಗತ್ತೆ. ಬಟ್ಟೆಯ ವ್ಯಾಪಾರದಲ್ಲಿ ಅದ್ಭುತವಾಗಿ ಯೋಗ ಇದೆ, ರಾಜಯೋಗನೇ ಆನಂದಿಸುವಿರಿ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಸಣ್ಣ ಪುಟ್ಟ ವ್ಯವಹಾರ, ದಿನಗೂಲಿ ನೌಕರಲ್ಲಿ ಅದನ್ನು ಕಮಿಷನ್ ತೊಗೊಂಡು ಮಾಡ್ತಕ್ಕಂಥದ್ದು, ಅಥವಾ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಕೆಲಸಗಳನ್ನು ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ದ್ರವ್ಯ ಲಾಭ, ಧನಲಾಭ, ಒಳ್ಳೆಯ ಕೆಲಸ ಇವೆಲ್ಲವೂ ಕೂಡ ಸಿಗ್ತಕ್ಕಂಥದ್ದು. ಅನೇಕ ದಿನಗಳಿಂದ ಉದ್ಯೋಗ ಸಿಗ್ತಾ ಇಲ್ಲಲ್ಲ, ಉದ್ಯೋಗದ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಟೈಲರಿಂಗ್ ಕೆಲಸ ಮಾಡ್ತಾ ಇರತಕ್ಕಂಥದ್ದು ಇರ್ಬೋದು, ಅಥವಾ ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕ ಸಿಬ್ಬಂದಿ ವರ್ಗಗಳಿರ್ಬೋದು, ಎಲ್ಲೊಂದು ಕಡೆ ಜಾಬ್ ಕೊರತೆಗಳಾಗತಕ್ಕಂಥದ್ದು, ಅಥವಾ ಸರ್ಕಾರ ಸಂಬಂಧಪಟ್ಟಂಥ ಕೆಲಸ ಅನುಕಂಪದ ಆಧಾರದಲ್ಲಿ ನೇಮಕಾತಿ ಇರತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸ್ತಕ್ಕಂಥದ್ದು ತುಲಾರಾಶಿಯವರಿಗೆ. ಹಾಗೆ ಹಾಗಾದರೆ ತುಲಾರಾಶಿಯವರಿಗೆ ಯಾವ ಕೆಲಸದಲ್ಲಿ ಯಾವ ಕೆಲಸ ಕಾರ್ಯಗಳನ್ನು ಮಾಡಿದರೆ ತುಂಬ ತುಂಬ ಹಣ ಬರಬಹುದು ಹೇಳ್ತಕ್ಕಂಥದ್ದು ಅಂದರೆ, ಕಬ್ಬಿಣದ ವ್ಯವಹಾರ, ಸಿಮೆಂಟು, ಜಲ್ಲಿ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಉತ್ತಮ ಲಾಭವನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ ವೀಕ್ಷಕರೇ. ಇನ್ನು ಫ್ಯಾಷನ್ ಡಿಸೈನಿಂಗು ವ್ಯವಹಾರ ಕ್ಷೇತ್ರದಲ್ಲಿ, ಹಾಗೆ ಇವೆಂಟ್ಸು ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹಾಗೆ ನಟ ನಟಿಯರಿಗೆ ಧಾರಾವಾಹಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಕಾರ್ಮಿಕ ಸಿಬ್ಬಂದಿ ವರ್ಗದವರು ಇರ್ಬೋದು, ಅಥವಾ ಕ್ಯಾಮ್ರಾಮನ್ ಇರ್ಬೋದು, ವಿಡಿಯೋಗ್ರಾಫರ್ ಇರ್ಬೋದು, ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಗ್ರಾಫಿಕ್ಸು ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಅಧಿಕ ಧನ ಲಾಭ ಇದೆ ಸ್ನೇಹಿತರೆ. ಶುಭ ಮುಹೂರ್ತದಲ್ಲಿ ಶುಭ ಸಮಯದಲ್ಲಿ ನೀವು ಕೆಲಸ ಮಾಡಿದ್ದೇ ಆದರೆ ಅದ್ಭುತವಾದಂಥ ಲಾಭವನ್ನು ಪಡೆಯುತ್ತೀರಿ ಹೇಳತಕ್ಕಂಥದ್ದು. ಹಾಗೆ ಟ್ರಾವೆಲ್ಸ್ ಏಜೆನ್ಸಿಗೆ ಸಂಬಂಧಪಟ್ಟಂಥದ್ದು, ಇದರಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಕಮಿಷನ್ ಸಂಬಂಧಪಟ್ಟಂತ ಇರ್ಬೋದು, ಅಥವಾ ಇನ್ನು ರೇಷ್ಮೆ ಬೆಳೆಗಾರ ಇರ್ಬೋದು, ಕಾಫಿ ಬೆಳೆಗಾರ ಇರ್ಬೋದು, ಇವರಿಗೆಲ್ಲರಿಗೂ ಕೂಡ ಸ್ವಲ್ಪ ಕಾರ್ಮಿಕ ಸಿಬ್ಬಂದಿ ವರ್ಗಗಳ ಕೊರತೆಗಳಾಗಿರುತ್ತೆ. ಎಲ್ಲೋ ಒಂದು ಕಡೆ ಸಮಸ್ಯೆಗಳು ಎದುರಾಗ್ಬೋದು, ತೊಡಕುಗಳು ಎದುರಾಗ್ಬೋದು. ಅನೇಕ ದಿನಗಳಿಂದ ನಿಮ್ಮ ಜೀವನದ ಒಂದು ಕನಸು ನನಸಾಗ್ತಾನೇ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಕೂಡ ನಿಮಗೆ ಕಾಣ್ತಾ ಇರುತ್ತೆ. ಅಷ್ಟೇ ಅಲ್ಲ, ಎಲ್ಲೋ ಒಂದು ಕಡೆ ಚೀಟಿ ವ್ಯವಹಾರ, ಫೈನಾನ್ಸು ಈ ಥರ ಮಾಡಲಿಕ್ಕೆ ಹೋಗಿ ಸ್ವಲ್ಪ ಹಣವನ್ನು ವ್ಯಯ ಆಗ್ತಕ್ಕಂಥದ್ದು, ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರಗಳೆಲ್ಲವೂ ಕೂಡ ತೊಂದರೆಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ದೈವಾನುಕೂಲ ಸಿದ್ಧಿಯಾಗಿ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗತ್ಲಿ ಅಂತ ನಾನು ಕೂಡ ಹಾರೈಸುತ್ತೇನೆ. ವೀಕ್ಷಕರೇ, ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕಾದಿಗಳನ್ನು ಚಿಂತನೆಯನ್ನು ಮಾಡಿ, ದಶಾಸಂಧಿ ಇತ್ಯಾದಿಗಳನ್ನು ಚಿಂತನೆ ಮಾಡಿದರೆ ತುಂಬ ಚೆನ್ನಾಗಿ ಒಳ್ಳೆಯದಾಗಿತ್ತು ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.